ಸರ್ ನಮಸ್ಕಾರ.
ಈಗ ಅವತ್ತು ಏನಾತ್ರಿ ಹೇಳ್ರಿ.
ಅವತ್ತು ಏನು ಅಲ್ಲಿ ರಸಿಕರಾದ ಗಾಡಿ ಹಿಡಿದ್ರಿ ಅವ್ರು. ಗಾಡಿ 4 ಮಂದಿ 8 ಮಂದಿಗೆ ಬಂದು ಗಾಡಿ ಹಿಡಿದ್ರಿ ಅವ್ರು. ಗಾಡಿ ಹಿಡ್ಯಾನಂತಲೇ ನಮ್ಮ ಹುಡುಗ ಡ್ರೈವರ್ ಇದ್ದಾನ ಫೋನ್ ಮಾಡಿದ್ನೆ. ಫೋನ್ ಮಾಡಂತಲೇ ಅವರ ಫೋನ್ ಎತ್ತಿರ. ನನ್ನ ಫೋನ್ ನೀವು ಯಾರು ಎತ್ತರು, ಯಾರು ಎತ್ತರು, ಏಯ್ ನೀ ಯಾರು ನೀ ಯಾರು ನೀ ಯಾರು ಫೋನ್ ಹಿಡಿದ್ರೆ ನಾಕತ್ರ. ಏಯಪ್ಪ ನಮ್ಮ ಹುಡುಗ ಅದ ಗಾಡಿ ಈಗ ನಾ ತುಂಬಿಸಿ ಬಂದನು, ನಾನು ದನ ತೊಗೊಂದನವನ, ಮತ್ತು ಯಾರು ಹಿಡಿದ್ರಿ ಕೊಡ್ರಿ ಫೋನ್ ಹುಡುಗನ ಕಾಗನಿ. ಡ್ರೈವರ್ನ ಕಾಕ ಕೊಟ್ಟರು. ಮತ್ತು ಸಿಗೋ ಗಾಡಿ ಹಿಡ್ದಾರ ನಾಣ್ಯತ್ ಅವ ಅಂದ. ಯಾರು ಹಿಡಿದ್ರು ಅನ್ನಿ, ಯಾರೋ ಹಿಡ್ದಾರ ಇಲ್ಲಿ ಏನು ಗೊತ್ತಾಗತ್ತೇಳಿ ಅಂದ. ಅನ್ನಂದ್ಲ ಹುಡುಗ ಗೋಕಾಕ್ ಹೋಗಿತ್ತು ನಮ್ಮದು ಮಗ. ಅವ್ನು ಗೋಕಾಕ್ ಸಂಜೆ ಹೋಗಿದ್ದ. ಮತ್ತು ನಾನೇ ಇದ್ನ ಮನ್ಯಾಗ ಆರಾಮಿಲ್ಲ ಮಲಗೀನಿ ಅನ್ನ ಹಂಗಾಗೈತೆ. ನಾ ಹುಡುಗನ ಕರ್ಕೊಂಡು ನಾನು ಬಂದಿನಿ ರೀ ಅಲ್ಲಿ ಇದಕ್ಕೆ ರಕ್ಷಕರಾಜ್ ಹೋದ್ನಿ. ಹೋಗಿ ಯಾಕ್ರಪ್ಪ ನಿನ್ನ ಮಕ್ಕಳ್ರಿ ಹಿಂಗ್ಯಾಕೆ ದನ ಹಿಡ್ದಿರಿ, ಮತ್ತು ನನ್ನೂರು ಸಾಕು ದನ ಅದಾವ, ನನ್ನ ವ್ಯಾಪಾರ ಅಂತ ಐತಿ, ನೀ ಯಾಕೆ ಅಂದು ಹಿಡ್ದಿರಿ, ಬಿಡ್ರಪ್ಪ ಗಾಡಿ ಏನಿ. ಏಯ್ ನೀ ಯಾವಕ್ಕೆ ಹೆಂಗಸ್ ಹೇಳಕ್ಕೆ, ಹೆಂಗಸ್ ಹೇಳುವಂಗಿಲ್ಲ, ಹೆಂಗಸ್ ಯಾವ ಬಿಡಿದನೋ ಮಗನ ಅವ್ನು ಬ್ಯಾಕತ್ರ. ಹೆಂಗಸನ್ನು ಬಿಟ್ಟಿಲ್ಲ ರೀ ನಮ್ಮ ಹೋದಾರ ಸರಕ್ಕೆ. ಮತ್ತು ನಾವು ಬರ್ತಕ್ಕ ತಡಿಲ್ಲ, ಹಂಗ್ಯಾಕೆ ಮಾಡಿದ್ರೆ ಎಲ್ಲ ಈ ಗಾಡಿ ಸದ್ಯ ಬಿಡುದಿಲ್ಲ, ನಾವು ಗಾಡಿ ಸುಡಾರನ ಆಕಿನೂ ಒಳಗೆ ಹಾಕಿ ಸುಡ್ತೇವೆ, ಡ್ರೈವರ್ನ ಒಳಗೆ ಹಾಕಿ ಸುಡ್ತೇವೆ ಅನ್ನಕತ್ರ. ಯಾತಕ್ಕೆ ಸುಡ್ತೀನೋ ಕೇಳಿ ನಾನು, ಯಾತಕ್ಕೆ ಸುಡ್ತೀನಿ ನಾ ಗಾಡಿ ಮಲಗ್ತೆ, ನೀ ಏನು ಮಾಡಕ್ಕೆ ಸುಡ್ತೇತ ಅವ್ನು ಕೇಳಿ ಅನ್ನಂತಲೇ. ಏ ಆಕಿನ ಅವನ ಒಳಗೆ ಹಾಕು ಮತ್ತು ಉರಿ ಹಚ್ರು ಅಂತ ಅನ್ನಕತ್ತ ಯಾವ ಸಿದ್ದರಾಮ ನಾವು. ಅನ್ನ ಉರಿ ಏನು ಹಚ್ತಿ, ಉರಿ ಹಚ್ಚುವಾರ ಹಚ್ಚಬಾಲ ಅಂತೇಳಿ ನಾ ದಬಾಸಿನಿ. ಅನ್ನ ನಾ ಯಾಕೆನ್ ದೂರ ಕುಣಸ್ ಮೊದಲು ಹಾಕಿದ್ರೆ ಮೊದಲು ಕೆಡ್ದೈತೆ ನಾವು ಗಾಡಿ ಸುಡಾರಿಗೆ ಅಂದ್ರೆ ದೂರ ಯಾಕೆ ಕುಂಡ್ಲಿ, ನಾನು ಗಾಡಿ ಮಲಗ್ತೈತ ಡ್ರೈವರ್ ಹೇಳ್ದ, ಅವ್ರೇ ಗಾಡಿ ಮಲಕ್ರ ಅವ್ರ ಅಂತ ಅವ್ನು ಹೇಳ್ದ. ಅನ್ನಂತಲೇ ಆಕೆ ಕೇಳಲಿಲ್ಲ. ಅವ್ನು ನಮ್ಮ ಹುಡುಗ ಬರೋದಕ್ಕೆ ಎಳ್ಕೊಂಡು ಹಾರ ಎಳ್ಕೊಂಡು ಮುಂದಕ್ಕೂ ಏ ಇಲ್ರಿ ಅಲ್ಲೇ ಠಾಣದಿಂದ ಮುಂದೆ ಹೋಗಿ 4 ತಗೊಂಡು ತರಿ ಬರ್ರಿ ಅವ್ರು.
ಈಗ ಅಲ್ಲಿಂದ್ರ ಇಲ್ಲಿ ಗಾಡಿ ಬರ್ತನ್ರಿ ಮತ್ತೆ ಹೊಳ್ಳಿ?
ಆ ಹುಡುಗಂತ ರೊಕ್ಕ ಬೇಡಕ ಇಟ್ಟು ಕೂಡ ಬಿಡ್ತಾನೆ, ಇಟ್ಟು ಕೂಡ ಬಿಡ್ತಾನೆ, 1.5 ಲಕ್ಷ ಕೂಡ ಬಿಡ್ತಾನು, 2 ಲಕ್ಷ ಕೂಡ ಬಿಡ್ತಾನೆ ಅಂದ್ರೆ ನನಗೆ ಆಗೋದಿಲ್ಲ ಮರ. ನಾ ಏನೋ ದನ ಕೊಯ್ಯಾಕೆ ಕೊಯ್ತಿಲ್ಲ, ನಾ ರೈತ, ನಾ ವ್ಯಾಪಾರ ಮಾಡ್ತಾನೆ, ರೈತರ ಮನೆಗೆ ಬರ್ತಾರೆ ನೋಡಕ್ಕೆ ಬಾ ಅಂತ ಹೇಳ್ರವ್ರು. ಅಣ್ಣ ಅಟ್ಟಂದ್ರೂ ಕೇಳಿಲ್ಲ ಅವ್ನು. ನಡಕ್ಕೆ ಹೋಗಿ 30,000 ರೂಪಾಯಿ ಇಸ್ಕೊಂತ ಅವ್ನು ತಾಕ. 30,000 ರೂಪಾಯಿ ನೀ ಯಾಕೆ ಕೊಟ್ಟಿ ನಾ ನಮ್ಮ ಸರ್ಗೆ ಹೋಗಿ ಕೇಳಿರ್ತಾರೆ. ಇವ್ರು ಯಾರು ಅನ್ನೋದು ಗೊತ್ತಾಗೋದ್ರಿ ಸರ್, ಗಾಡಿನೂ ಬಿಡುವಾರು ಗಾಡಿನೂ ಸುಡ್ತವನಾಕತ್ರು ಹಿಂಗೆ ಮಾಡಿಂತ ಅವು ಇದು ಮಾಡಿ ಬಂದ ನನ್ನ ಹುಡುಗ. ಅಟ್ ಕುಡ್ದಾಗ ಏನಂದಾರು ಬಿಡು ನಂಗೆ ಇವ್ರು ಬಿಡು ಗೊತ್ತಿಲ್ಲ ಗಾಡಿ ಠಾಣದಾಗಿಂದ. ಏ ಇದನ್ನ ವ್ಯಾಪಾರ ಹರಿಲಿಲ್ಲ ಯಾಕಂತೇಳಿ ಜಗಳ ತೆಗೆದ್ರ ಅವ್ರು ಗುಡಿ.
ಈಗ ಅವತ್ತು ಬಡದ ದಿವ್ಸ ಏನಾತ್ ಹೇಳ್ರಿ.
ಈ ಬಡದ ದಿವಸ ಆ ಕಡೆಯಿಂದ ಬರೋದು ಹೇಳ್ತಾನಿಲ್ರಿ ನಾನು.
ಹಾಂ, ಇಲ್ಲಿ ಹೇಳ್ರಿ, ಭಾಳ ಭಾಳ ಹೇಳ್ಬಾರ್ದು, ಅಟ್ಟ ಸ್ವಲ್ಪ ಶಾರ್ಟ್ನಾಗ ಹೇಳ್ರಿ.
ಮತ್ತು ಬಡದ ದಿವಸ ಅಂದ್ರೆ ಮತ್ತು ನಟ್ಗ ಅಲ್ಲಿ ರಕ್ಷಿ ಕರಾಸ್ತಂದ್ರೆ ಗಾಡಿ ಹಿಡಿದ್ರು. ಆ ಹಿಡ್ಯಾನಂತ ನಮ್ಮ ಹುಡುಗಂತ ರೊಕ್ಕ ಬೇಡ, ಡ್ರೈವರಂತ ರೊಕ್ಕ ಕೊಡ್ಲಿಲ್ಲ, ನಾನು ತಿರಿಲ್ಲ ರೊಕ್ಕ ಅಂದ ಹೊಡ್ಕೊಂಬಂದು ಈಗ ಬಿಡ್ಸ್ಕೊಂಬಂದಿರು ಗಾಡಿ.
ಹಾಂ ಹಾಂ
ಮತ್ತೆ ರೊಕ್ಕ ಕೊಟ್ಟು ಇದೇ ಬಿಡ್ಸ್ಕೊಂಬಂದು ರೊಕ್ಕ ಕೊಟ್ಟತನ ಒಂದು ನಾನು ಅನ್ನಂತಲೇ ಎಲ್ಲ ಮಗನ ನೀನು ಬಿಡಂಗಿಲ್ಲ ಬಿಡ್ಯಾಕ ಹೋಗ್ಯಾರ ಅವ್ನು.
ಹಾಂ
ಬಿಡ್ಯಾಕ ಹೋಗನಂತಲೇ ಗಾಡಿ ಹೊಡ್ಕೊಂಡು ಹೊಡ್ಕೊಂಡು ಮನೆಗೆ ಬಂದು ಬಿಡಪ್ಪ ನೀವು ಅಂತ ನಾವು ಫೋನ್ ಮಾಡಿದ್ವು.
ಹಾಂ
ಹುಡುಗ ಮನೆಗೆ ಬತ್ತ ಬಂದು ಕಟ್ಟ ಅದನ್ನ ಗಾಡಿ ಬೆನ್ನ ಹಚ್ಕೊಂಡ ಬಂದ್ರು ಅವ್ರು. ಬೆನ್ನ ಹಚ್ಕೊಂಬಂದು ಅವ್ನು ಎದಿ ಮನೆ ಹಿಂಗಿಡ್ ಬಿಡ್ಯಾಕ ಶುರು ಮಾಡ್ರು. ಮತ್ತು ನಾವು ಒಬ್ಬಾಕೆ ನೋಡ್ಲಿ ಹಂಗೆ ಕಣ್ಲಿ ಹಂಗೆ ನೋಡ್ಲಿ ಅಂದು ಯಾಕೋ ಯಪ್ಪ ಯಾರೋ ಯಾರೋ ಹಾಯ್ದ್ನ್ಯಾ ಹೋಗಾನಂತಲೇ ನಾನು ನೀನು ನೀ ಯಾವಕ್ಕೆ ನೀ ಬಿಡ್ಸಾಕೆ ಬರ್ತೇವೆ ನಾನು ಜಾಸ್ತಿ ಓದೋದ ಬಿಡೋದು ಮಾಡಕತ್ರ. ಅದ ನಂತರ ನನ್ನ ಸೊಸೆ ಬಂದಳು, ಇಲ್ರಿ ನಮ್ಮ ಅತ್ತಿಗೆ ಆರಾಮಿಲ್ಲ ಆಕಿನ ಯಾಕತ್ತ ಬಂದಳು ಆಕೆ. ಅಣ್ಣನ ಏ ನೀನು ಬರ್ತೀವಿ ಬಸ್ರ ಆಕಿನೂ ಎಳ್ದಾಡಿ ಬಡದು ಅರಿಯೋದು ಹರಿದಾರ ಅದ ಅರಿಗಳು ಇಟ್ಟಿದ್ ಬೇಕಾರೆ ಹಂಗೆ ಅರಿಯೋದು ಹರಿದ್ರ ಅಟ್ಟುಗಳು ನಮ್ಮ ಹುಡುಗರು ಎಲ್ಲ ಕಡೆ ಗೋಳಾದ್ರ ಒಂದು ಚೀರಾಡಕತ್ತಿವ. ಗೋಳ ಹಾಕಿಸಿಂದ ಒಂದು ಎರಡು ಪಟ್ಟು ಬಡದ್ರ ಅವ್ರನ್ನ. ಬಡ್ದಕ್ಕೂ ನಾ ಓಡಾಕತ್ತ ಒಬ್ಬ ಅವ್ನು ಓಡಾತ್ನ ಇವ್ನು ಎಲ್ಲರೂ ಚೊಕ್ಕ ಓಡ್ತಾರೋ ನೀರು ಕಟ್ಟುನು ಪೊಲೀಸ್ನ ಕರ್ಸುನು, ಇವ್ರು ತುಡುಗ್ರದಾರೋ ಇವ್ರು ಯಾರ್ದಾರು ನೋಡುನು ಕರ್ಸುನು ಕಟ್ಟುನು ಅಂತ ಕಸಿಂದ ಅವ್ರು ಕಟ್ಟಿದಾರೆ. ಆ ಕಡೆ ಹುಡುಗರು ಬಂದು ಸಿಟ್ಲಿ ಎರಡು ಪಟ್ಟು ಬಡ್ದು ಕರಿ ಐತಿ ಅವ್ರು ಓಡಾನ ಕಟ್ಟಿದವ್ರು ನಾವು.
ಎಲ್ಲಿ ಕಟ್ಟಿದ್ರಿ?
ಹಾಂ, ಅಲ್ಲೇ ಅಲ್ಲೇ ತೆಂಗಿನ ಗಿಡಕ್ಕೆ.
ಎಲ್ಲಿ ಕಟ್ಟಿದ್ರಮ್ಮ ರೀ? ತೆಂಗಿನ ಗಿಡಕ್ಕೆ ರೀ.
ಹಾಂ, ಅಲ್ಲೇ ಹೇಳೋದು, ಅಲ್ಲೇ ಹುಡುಗರು ಬಂದು ಕಟ್ಟಿದ್ರು. ತುಡುಗರು ಬಂದು ನಮ್ಮ ಊರಾಗ ಹೋಗ್ತಾರಂದ್ರೆ ಹೆಂಗಸನ್ನ ಬಿಡ್ತಾರಂದ್ರೆ ಏನೋ ಕೊಂದು ಹೋದ್ರಂದ್ರೆ ಅಂದ್ರೆ ಮಣ್ಣು ಕೊಟ್ಟಾಟ ಹೋಗೋದತ್ಲ ಇದು ಪೈಸದ ಮನೆ ಐತೆ ತಳಿ ಅವು ಹುಡುಗರು ಬಂದು ಬಡ್ದು.
ಎದ್ರೆದ್ರಲ್ಲೇ ಬಡದ್ರಿ ಅವತ್ತು ರೀ?
ಅದ ಬಡಿಗೆ ಅದು ಇದ್ರಪ್ಪ, ಇಲ್ಲೇ ಒಂದು ಎರಡು ಬಡಿಗಳು ಇಂಥ ಸಣ್ಣ.
ಹ್ಞೂ ಹ್ಞೂ.
ಆ ದನಗಳು ದನ ದನಗಳು ಬಿಡಿ ಬಡಿಗಿದ್ರೆ ಅದ್ರಲ್ಲೂ ಒಂದು ಎರಡು ಪಾಟ್ ಬಡದ್ರ ಅವ್ರು. ಅವ್ರನ್ನೇ ನಾನು ಕೈ ಟೆನ್ ಭಾಳ ಬಡ್ದಿಲ್ಲ. ಅವ್ರು ಓಡಾತ್ ನನ್ನ ಕಟ್ಟಾಕಚ್ಚಾರ ಸರ್ ಒಂದು ತರ್ಸತ್ತು ಕಟ್ಟಾಕಚ್ಚಾರ.
ನಿಮ್ಮ ಹೆಸರು?
ಇಮಾಂಬು ಮುಲ್ತಾನಿ.